ಹಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಕನ್ನಡಿಗ ಮಾತಾಡ್ತಾ ಇರೋದು. ಇವತ್ತಿನ ವಿಷಯ ಬಂದು ನಮ್ಮ ಅತ್ತೆ ಮನೆಗೆ ಬಂದಿದೆ. ಅದಕ್ಕೆ ಮಕ್ಕೆ ಹಬ್ಬ ಇತ್ತು, ಅದಕ್ಕೋಸ್ಕರ ನಮ್ಮ ಅತ್ತೆ ಮನೆಗೆ ಬಂದಿದ್ದೆ. ಇವತ್ತು ಒಳ್ಳೆ ಬಾಡೂಟ ಮಾಡಬೇಕು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ಹತ್ರ ಆದಂಥದ್ದು ಇಲ್ಲಿನ ವಾತಾವರಣದ ಬಗ್ಗೆ ಒಂದಷ್ಟು ತಿಳ್ಕೊಳ್ಳೋಣ ಬನ್ನಿ, ಹಾಗಾದರೆ ತಿಳ್ಕೊಂಡು ಬರೋಣ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
Few moments later.
ಕೋಳಿಗಳು ಒಳ್ಳೆ ಕುದುರೆ ಓಡ್ದಂಗೆ ಓಡ್ತಾ ಇರ್ತವೆ. ಇದರ ಇದೀಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಇಪ್ಪತ್ತಕ್ಕೂ ಮತ್ತೆ ನೂರಕ್ಕೂ ಇರುವಂತ ಕೋಳಿ ಫಾರ್ಮ್ ಆಗಿದೆ. ಹಾಯ್ ಹಲೋ ನಮಸ್ತೆ ಎಲ್ಲ ನನ್ನ ಕನ್ನಡಿಗರಿಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಕೆ ಕೆ ವ್ಲಾಗ್ಸ್ ಮಾತಾಡ್ತಾ ಇರೋದು. ನಮ್ಮ ಕೋಳಿ ಫಾರಂ ಬಗ್ಗೆ ಅಂದ್ರೆ ನಮ್ಮ ಅತ್ತೆ ಮಗ ಕೋಳಿ ಫಾರಂ ಮಾಡಿದ್ರು. ಆ ಕೋಳಿ ಫಾರಂ ಅಲ್ಲಿ ಕೋಳಿ ಎಲ್ಲ ಖಾಲಿ ಆಗ್ಬಿಟ್ಟವೆ. ಆ ಕೋಳಿ ಇದ್ದಾಗ ತೆಗಿಬೇಕಾಗಿತ್ತು, ಅಕಸ್ಮಾತ್ ನಾವು ತೆಗಿಲಿಲ್ಲ. ಆ ವಿಡಿಯೋ ಕಳ್ಸು ಅಂತಂದ್ರೆ ಕಳಿಸ್ಲಿಲ್ಲ ಅವರು. ಅದಕ್ಕೋಸ್ಕರ ಕೋಳಿ ಮಾಹಿತಿ ಆದ್ರೆ ಮುಂದೆ ಕೋಳಿ ಫಾರಂ ಮಾಡೋರು ಯಾವ ರೀತಿ ಮಾಡ್ಬೇಕು, ಯಾವ ರೀತಿ ಮೇಂಟೈನ್ ಮಾಡ್ಬೇಕು, ಯಾವ ರೀತಿ ಕೆಲಸ ಇರುತ್ತೆ, ಅದಕ್ಕೆ ಎಷ್ಟು ಆಳ್ ಬೇಕಾಗ್ತದೆ, ಯಾವ ರೀತಿ ಎಷ್ಟು ಡೀಪ್ ಆಗಿ ಇಳಿಬೇಕು ಅದ್ರೊಳಗೆ, ಇದೇ ಕೆಲ್ಸದಲ್ಲಿ ಇರ್ಬೋದು ಇಲ್ಲ part time job ತರ ಮಾಡ್ಬೋದು ಕೋಳಿ ಫಾರಮ್ ಅನ್ನೋದ್ರ ಬಗ್ಗೆ ನಮ್ಮ ಹೇಮಂತ್ ಕುಮಾರ್ನ ಕೇಳ್ಕೊಳ್ಳೋಣ. ಸರ್ ಹೇಮಂತ್ ಅವರೇ, ಆ ಈ ಕೋಳಿ ಫಾರಂ ಬಗ್ಗೆ ನಿಮ್ಗೆ ಏನೇನ್ ಗೊತ್ತು ಅನ್ನೋ ಪ್ರಶ್ನೆ ಒಂದ್ ಮಾಹಿತಿ ಕೊಟ್ಬಿಡಿ ಮೊಬೈಲ್ಗೆ ಹೇಳ್ತೀನಿ. ನೀವು ಯಾವ ರೀತಿ ಸ್ಟಾರ್ಟ್ ಅಪ್ ಮಾಡಿದ್ರಿ ಇದ್ರ ಬಗ್ಗೆ?
ಸರ್, ಸ್ಟಾರ್ಟಿಂಗ್ ಇದ್ರ ಬಗ್ಗೆ ನಮಗೆ ಗಂಧ ಗಾಳಿ ಅನ್ನೋದು ಏನು ಗೊತ್ತಿರಲಿಲ್ಲ.
ಹಾ
ನಮ್ಮ ತಂದೆಯವರು ರಿಯಲ್ ಎಸ್ಟೇಟ್ ಮಾಡ್ತಾ ಏನೋ ಒಂದು ಬಿಸ್ನೆಸ್ ಮಾಡೋದ ಬಿಸ್ನೆಸ್ ಪರ್ಪಸ್ಗೆ ಅಂದ್ಬಿಟ್ಟು ಆಗ ಒಂದು ಕನ್ಸ್ಟ್ರಕ್ಟ್ ಮಾಡಿರೋದು.
ಹಾ
ಹೆಚ್ಚು ಕಮ್ಮಿ ಒಂದು ಹದಿನಾಲ್ಕು ವರ್ಷ ಐತೆ ಆಗೈತೆ ಫಾರ್ಮ್ ಮಾಡಿ.
ಹ್ಮ್ ಹೌದು.
ಇದು ಏನೋ ಕೋಳಿ ಬಿಸ್ನೆಸ್ ಮಾಡೋದ ಅಂದ್ಬಿಟ್ಟು ಆಗ ಆಗಿನ ತಲೆ ಉಪಯೋಗಿಸಿ ಮಾಡಿದ್ದಾರೆ.
ಹ್ಮ್
ಬಟ್ ಆಗಿನಿಂದ ಅವರೇ ಮೇಯಿಸ್ತಿದ್ದು, ಆ, ಕೋಳಿ ಎಲ್ಲ ಮೇಂಟೆನೆನ್ಸ್ ಅವರೇ ಮಾಡ್ತಿದ್ದು.
ಹ್ಮ್
ಈಗ ಒಂದು ಮೂರ್ ನಾಲ್ಕು ವರ್ಷದಿಂದ ನಾವು ಸ್ಕೂಲು ಕಾಲೇಜ್ಗೆ ಹೋಗ್ ಹೋಗ್ತಾ ಹೋಗ್ತಾ ನಾವು ನಾನು ನಮ್ಮ ಅಣ್ಣ ಮೇಂಟೈನ್ ಮಾಡ್ಕೋತೀವಿ.
ಹ್ಮ್ ಅಂತಂದ್ರೆ ನೀವು ಇದನ್ನ part time job ಆಗಿ ಕನ್ವರ್ಟ್ ಮಾಡ್ಕೊಂಡ್ರಿ.
ಹಾಂ, ಪಾರ್ಟ್ ಟೈಮ್ ಜಾಬ್ ಆಗಿ ಮಾಡ್ಕೊಂಡು.
ನಾವು ಬೆಂಗಳೂರಲ್ಲಿ ಯಾವ ರೀತಿ part time job ಮಾಡ್ತೀವಿ ಆ ಥರ part time job ಆಗಿ ಕನ್ವರ್ಟ್ ಮಾಡ್ಕೊಂಡ್ರಿ.
ಹಾಂ, ಹೌದು, ನಾವು part time job ಆಗಿ ಮಾಡ್ತಾಯಿದ್ದೀವಿ.
ಹಾಂ.
ಆದರೆ ನಾವು ಓದ್ತಾಯಿದ್ದೀವಿ, ಎಜುಕೇಷನು ಮಾಡ್ತಾಯಿದ್ದೀವಿ.
ಹ್ಞೂ.
ಈ ಕಡೆ ಮನೆ ಬಿಸ್ನೆ ಮಾಮೂಲಿ ಫಾರ್ಮ್ ಬಿಸ್ನೆಸ್ಸು, ಮಾಮೂಲಿ ಕೋಳಿ ಫಾರ್ಮ್ ನೋಡ್ಕೊಂಡು ನೋಡ್ಕೊತೀವಿ.
ಅಂದರೆ ಇದಕ್ಕೆ ಫುಲ್ ಟೈಮ್ ಕೊಡಬೇಕಾಗುತ್ತೋ ಇಲ್ಲ ಹಾಫ್ ಟೈಮ್ ಕೊಡಬೇಕಾಗುತ್ತೋ?
ಸರ್, ಹಾಫ್ ಟೈಮ್ ಸಾಕು. ಬೆಳಿಗ್ಗೆ ಒಂದು ಟೂ ಅವರ್ಸ್ ಕೆಲಸ ಮಾಡಿದ್ರೆ ಸಂಜೆ ಒಂದು two hours two one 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 hour ಕೆಲಸ ಮಾಡಿದ್ರೆ ಸಾಕು ಅಷ್ಟೇ.
ಹ್ಞೂ. ಕೆಲಸ ಮಾಡಿದ್ರೆ ಸಾಕಾಗುತ್ತೆ. ಓಕೆ ಸರ್, ಈಗ ಕೋಳಿ ಯಾವ ರೇಟಿಗೆ ಬರ್ತವೆ, ಈಗ ನೀವು ಯಾವ ರೀತಿ ಸಾಕಬೇಕು ಅನ್ನೋದನ್ನ ಈ ಮೂಲಕ ತಿಳಿಸ್ಬೋದಾ?
ಆಯಿತು ಸರ್, ತಿಳಿಸ್ಕೊಡೋಣ ಬನ್ನಿ.
ಹಾಂ. ಏನು ಕಮ್ಮಿ ಬಂಡವಾಳದಿಂದ ಅತಿ ಹೆಚ್ಚು ಲಾಭ ಮಾಡ್ಬೋದಾ, ಇಲ್ಲಾಂದ್ರೆ ಅತಿ ಹೆಚ್ಚು ಇನ್ವೆಸ್ಟ್ಮೆಂಟ್ ಮಾಡಿ ಕಮ್ಮಿ ಲಾಭ ಮಾಡ್ಬೋದಾ ಇದರಲ್ಲಿ?
ಸರ್, ಅತಿ ಹೆಚ್ಚು ಕಮ್ಮಿ ಬಂಡವಾಳ ಹಾಕಿ ಜಾಸ್ತಿ ಬಂಡವಾಳ ತೆಗಿಯೋದು ನೋಡ್ಬೇಕು.
ಹ್ಞೂ. ಹಾಂ.
ದೊಡ್ಡ ಬಂಡವಾಳ ಹಾಕಿ ಸಣ್ಣ ಬಂಡವಾಳ ತೆಗಿಯೋದು ನೋಡ್ಬಾರ್ದು ಯಾವತ್ತು.
ಈಗ ಈಗೆಲ್ಲ ಹಂಗೆ ಮಾಡ್ತಾ ಇರೋದು. ಈಗೇನಂತಂದ್ರೆ ಚಿಕ್ಕ ಬಂಡವಾಳದಿಂದ ದೊಡ್ಡ ಬಂಡವಾಳ ತೆಗಿಬೇಕು ಅಂತಾರೆ.
ಆ ಆ ಥರ ಹಾಕ್ಬೇಕು.
ಹಾಂ.
ಅಂದರೆ ಫಾರ್ಮು ಎಲ್ಲ ಈಗ ನಮ್ಮ ಸುತ್ತಮುತ್ತ ಹಳ್ಳಿಲೇ ಆಗಿರ್ಬೋದು, ಎಲ್ಲ ಆಂಗ್ಲರು ಕಬ್ಬಿಣದಲ್ಲಿ ಫಾರ್ಮ್ ಮಾಡ್ತಾರೆ.
ಹ್ಞೂ.
ಅದಕ್ಕೆ ಹೆಚ್ಚು ಕಮ್ಮಿ ಒಂದು ಇನ್ನೂರು ಅಡಿ ಮಾಡ್ತೀನಿ ಅಂತ ಅಂದ್ರೂ ಒಂದು ಹದಿನೈದು ಲಕ್ಷ ಅಮೌಂಟ್ ಬೇಕಾಗುತ್ತೆ. ಆದರೆ ಈಗ ನಾವು ಕಬ್ಬಣ ಮಾಮೂಲಿ ಮರ ಮಿಕ್ಸ್ ಮಾಡಿ ಮಾಡ್ತೀನಿ ಅಂದರೆ ಒಂದು ಒಂದು ಇನ್ನೂರು ಅಡಿಗೆ ಒಂದು ಏಳು ಲಕ್ಷ ಸಾಕು.
ಏಳು ಲಕ್ಷ ಸಾಕಾಗುತ್ತೆ.
ಏಳು ಲಕ್ಷ ಸಾಕು.
ಏಳು ಲಕ್ಷ ಅಂತಂದ್ರೆ ಈಗ ಒಂದು ಶೆಡ್ಡು ಪೂರ್ತಿ ಮಾಡಬೇಕು ಅಂತಂದ್ರೆ ಇಕ್ವಿಪ್ಮೆಂಟ್ಸ್ ಎಲ್ಲ ಸೇರಿಸಿ ಒಂದು ಏಳು ಲಕ್ಷ, ಏಳರಿಂದ ಎಂಟು ಲಕ್ಷ.
ಈ ಒಂದು ಏಳರಿಂದ ಎಂಟು ಲಕ್ಷ. ಹಾಂ
ಸರ್, ಇದು ಹೆಂಗೆ ಮತ್ತೆ ಕೋಳಿನ ನೀವೇ ಪರ್ಚೇಸ್ ಮಾಡಬೇಕು ಇಲ್ಲ ಕಮ್ ಹಾಂ.
ಸರ್, ಇಲ್ಲ, ಕಂಪ್ನಿ ಟೈಅಪ್ ಮಾಡ್ಕೋತೀವಿ. ಕಂಪ್ನಿ ಅಗ್ರಿಮೆಂಟ್ ಮಾಡ್ಕೊಂಡು ಎಲ್ಲ ಪೂರ್ತಿ ಅವ್ರದ್ದೇ ಇರ್ತದೆ.
ಹ್ಞೂ. ಪೂರ್ತಿ ಅವ್ರದ್ದೇ ಇರುತ್ತೆ ಅನ್
ಆ ಮರಿ ತವಿಂದ ಒಂದು ನಲ್ವ ಫಾರ್ಟಿ ಡೇಸ್ ಅಷ್ಟೇ ಮರಿ ಮೇಯೋದು.
ಹಾಂ.
ಅದರಿಂದ ಎಲ್ಲ ಕಂಪ್ನಿದೇ ಇರ್ತದೆ.
ಎಲ್ಲ ಕಂಪ್ನಿದೆ, ಫೀಡ್ಸು ಇವೆಲ್ಲ ಪ್ರತಿಯೊಂದು.
ಹಾಂ, ಎಲ್ಲ ಫುಡ್ ಫುಡ್ಡು ಮಾಮೂಲಿ ವಾಟರ್ ನಮ್ಮದೇನೆ, ಬೋರ್ ಐತೆ.
ವಾ ಹ್ಞೂ.
ಅದು ಅದನ್ನು ತೋರಿಸ್ತೀನಿ.
ಹ್ಞೂ.
ಎಲ್ಲ ಅವ್ರದ್ದೇ ಕಂಪ್ನಿದೇ ಎಲ್ಲ ಪ್ರತಿಯೊಂದು.
ಎಲ್ಲ ಕಂಪ್ನಿದೆ ಅಂತಂದರೆ ಈಗ ಮಧ್ಯ ಮಧ್ಯದಲ್ಲಿ ಒಂದೊಂದು ಕೋಳಿ ಸತ್ತೋಗ್ತಾ ಇರ್ತವಲ್ಲ, ಅದ್ರ ಬಗ್ಗೆ
ಸರ್, ಅದು ಏನೋ ಅದು ಪ್ರಾಬ್ಲಮ್ ಇರ್ತದೆ. ಅಂದ್ ಅಂದರೆ ಮರೀಲಿ ಒಂದು ಭಂಡಾರ ಕರಗಬೇಕು ಸರ್.
ಅಂತಂದರೆ ಯಾವ ರೀತಿ?
ಅದು ಮರೀಲಿ ಭಂಡಾರ ಮರಿದ ಕರೆಂಟಿಂದ ಕಾ ಇದು ಮಾಡ್ತಾರಲ್ಲ, ನಾವು ಅದು ಹೀಟ್ ಹಾಕಿ ಭಂಡಾರ ಕರಗಿಸಿದ್ರೆ ಮರಿ ಏನಾಗಲ್ಲ.
ಹಾಂ. ಹಾಂ ಹಾಂ. ಹ್ಞೂ. ಹ್ಞೂ.
ಮೇಂಟೆನೆನ್ಸ್ ಮೇಲೆ ಹೋಗುತ್ತೆ ಸರ್ ಅದೆಲ್ಲ.
ಅದೆಲ್ಲ ಮೇಂಟೆನೆನ್ಸ್ ಮೇಲೆ ಹೋಗುತ್ತೆ.
ಹಾಂ
ನೀವು ತಿಂಗಳಿಗೆ ಎಷ್ಟು ಮರಿ ಬಿಡ್ಬೋದು ಸರ್ ಈ ಶೆಡ್ಡಲ್ಲಿ?
ಸರ್, ತಿಂಗಳಿಲ್ಲ, ವರ್ಷಕ್ಕೆ ಒಂದು ಆರರಿಂದ ಏಳು ಬ್ಯಾಚ್ ಮೇಯಿಸ್ಬೋದು.
ಹ್ಞೂ. ಆರರಿಂದ ಆರರಿಂದ ಏಳು ಬ್ಯಾಚ್ ಮೇಯಿಸ್ತಾರೆ ಸ್ನೇಹಿತರೆ.
ಏಳು ಬ್ಯಾಚು
ಹಾಂ.
ವರ್ಷಕ್ಕೊಂದು ಆರರಿಂದ ಏಳು ಬ್ಯಾಚ್ ಮೇಯಿಸ್ತೀವಿ.
ಹಾಂ. ಒಂದು ಬ್ಯಾಚ್ಗೆ ಎಷ್ಟು ಮರಿ ಹಿಡಿತವೆ ಸ್ನೇಹಿತರೆ?
ಅದರಲ್ಲಿ ಸರ್ ನಮ್ಮದು ಬಂದಿರೋದು ಒಂದು ನಾಲ್ಕು ಸಾವಿರ ನಾಲ್ಕು ಸಾವಿರ ಕೊಡ್ತಿದ್ರು ಬೇರೆ ಕಂಪ್ನಿಲಿ.
ಹಾಂ.
ಈಗ ಒಂದು ಮೂರು ಸಾವಿರದ ಆರುನೂರು, ಮೂರುವರೆ ಸಾವಿರ ಹತ್ತತ್ರ ಕೊಡ್ತಿದ್ದಾರೆ ಕೋಳಿನ.
ಮೂರು ಸಾವಿರದ ಆರುನೂರು ಮರಿಗಳು.
ಹಾಂ, ಮೂರ್ ಸಾವಿರದ ಆರ್ನೂರು ಕೋಳಿ ಕೊಡ್ತಾರೆ.
ಹಾಂ ಹಾಂ ಹ್ಞೂ
ಅದರಲ್ಲಿ ಒಂದು ನೂರು ಇನ್ನೂರು ಕೋಳಿ ಡೆತ್ತೇ ಆಗ್ತವೆ.
ಹಾಂ ಹ್ಞೂ
ಅದು ಇದು ಪ್ರಾಬ್ಲಮ್ ಆಗಿ ಮಾಮೂಲಿ ಅದು ನಡೆದು ಬಂದಿರೋ ಪದ್ಧತಿ ಆ ಥರ ಇದೆ.
ಹಾಂ
ಇದರಲ್ಲಿ ಫಾರ್ಮಲ್ಲಿ ಏನಿಲ್ಲ, ಏನು ತೊಂದರೆ ಇಲ್ಲ, ಮಾಡ್ಬೋದು ಸರ್ ಈ ಥರ.
ಮಾಡ್ಬೋದು. ಮತ್ತು ನಿಮ್ಮದು ಇಲ್ಲಿ ಫ್ಲ್ಯಾಟು ಎಷ್ಟಿರ್ಬೋದು ಸರ್?
ಸರ್ ಒಂದು ಮೂರು ಎಕರೆ ಬರುತ್ತೆ ಇದು ತೋಟ ಸರ್.
ಮೂರು ಎಕರೆ ಫ್ಲ್ಯಾಟು ಅಂತಂದರೆ ಏನೇನು ಹಾಕಿದ್ದೀರಾ?
ಈಗ ರಾಗಿ ಹಾಕಿದ್ದೀವಿ, ತಣ್ಣಿ ತೊಗರಿ ಹಾಕಿದ್ದೀವಿ, ಮಾವಿನ ತೋಟ ಅದು.
ರಾಗಿ ಹಾಕಿದ್ದೀರಾ, ಮತ್ತು ಹ್ಞೂ ಹಾಂ
ಅದರಲ್ಲಿ ಅತಿ ಹೆಚ್ಚು ಬೆಳೆ ಏನು ಆಗಲ್ಲ ಅಂದ್ಬಿಟ್ಟು ತೆಳ್ ಬೆಳೆಗೆ ಮಾಡ್ಕೊತಿದ್ವಿ ಮನೆ ಮನೆ ಅಳತೆಗೆ.
ಹ್ಞೂ ಮನೆ ಅಳತೆಗೆ ಮಾಡ್ಕೊತಾ ಇದ್ದೀರಾ.
ಹಾಂ,
ಓಕೆ ಸರ್. ಇದು ಅಂತಂದರೆ ಮನೆ ಅಳತೆಗೆ ನೀವು ಅಂತಂದರೆ ನಿಮ್ಮ ಅಪ್ಪ ಅಮ್ಮ ಮನೇಲಿ ಇರ್ತಾರೆ, ನೀವು ಪಾರ್ಟ್ ಟೈಮ್ ಜಾಬಗೆ.
ಇಲ್ಲ ಅವರು ಅವರು ಬರ್ತಾರೆ, ಮಾಮೂಲಿ ಅವರು ಬ ಬಂದೇ ಬರ್ತಾರೆ.
ಹಾಂ ಅಂತಂದರೆ ಹಾಂ ಹಾಂ ನೋಡ್ಕೋತೀರ.
ಅವರೇ ಮಾಡೋದು ಎಲ್ಲ ಅವ್ರದೇನೆ, ನಮ್ದೇನಿಲ್ಲ, ನಾವು ಬರೀ ನೋಡ್ಕತ್ತೀವಿ ಅಷ್ಟೇ, ಎಲ್ಲ ಅವ್ರದೇನೆ.
ಅಂತಂದರೆ ಈ ಕೋಳಿ ಫಾರಂ ಬಗ್ಗೆ ಯೂತ್ಸ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ ಅಂತಂದ್ರೆ, ಈ ಕೋಳಿ ಫಾರಂ ಮಾಡ್ತೀರಲ್ಲ, ಇದು ಕೋಳಿ ಫಾರಂ ಫೀಡರು, ಈ ವಾಟ್ರು ಡೈಲಿ ಕ್ಲೀನ್ ಮಾಡ್ತೀರಾ, ಇದ್ರ ಬಗ್ಗೆ ರೊಟೇನ್ ಹೆಂಗಿರ್ತದೆ ಅನ್ನೋದು ಈ ಮುಖಾಂತರ ತಿಳಿಸ್ಕೊಡೋಕೆ ಟ್ರೈ ಮಾಡಿ.
ಅಂತಂದ್ರೆ ಈ ಫೀಡರ್ ಹಾ ಸರ್, ಸರಿ ಸರ್, ಆಯ್ತು, ಬನ್ನಿ ತೋರ್ಸೋಣ ಎಲ್ರಿಗೂ.
ಹಾಂ
ಸರ್ ಇದು ವಾಟರ್ ಸ್ಟೋರೇಜು.
ಹಾಂ
ವಾಟರ್ ಇಲ್ಲೇ ಡೈಲಿ ಒಂದ್ಸಲ ಡೈಲಿ ಯೂಸ್ ಮಾಡ್ಕೊತೀವಿ, ಒಂದ್ಸಲ ಡೈಲಿ ಖಾಲಿ ಆಗುತ್ತೆ.
ಹಾಂ ಹಾಂ ಹಾಂ
ನಾವು ಮರಿ ಬಂದಾಗ ಇದು heating drum sir, first process ಎಲ್ಲ ಈಚೆ ಹೊರಗಡೆ ತಾರ್ಪಲ್ ಎಲ್ಲ ಕ್ಲೋಸ್ ಮಾಡ್ಕೊತೀವಿ.
ಹಾಂ ಹ್ಞೂ
ಇದು ಸೀಲಿಂಗ್ ತಾರ್ಪಲ್ ಅಂತ ಒಳ ಒಳಗಡೆ ಮೇಲ್ಗಡೆ ಹಾಸ್ಕೊಂಡು ಒಳಗಡೆ ಇನ್ನೊಂದು ಲೇಯರ್ ಬರ್ತದೆ ಸರ್, ಆ ತಾರ್ಪಲ್.
ಹ್ಞೂ ಅಂತಂದರೆ ನೀವು ಕೋಳಿದು ಫ್ರೆಶ್ಟು ಮರಿ ಬಿಟ್ಟಾಗ ಆ ಥರ ಬರುತ್ತೆ.
ಹಾ, ಒಳಗಡೆ ಮರಿ ಬಿಟ್ಟಾಗ ಇನ್ನು ಇನ್ನೊಂದು ತಾರ್ಪಲ್ ಕ್ಲೋಸ್ ಮಾಡ್ಕೊಂಡು ಇದು ಹೀಟಿಂಗ್ ಟೆಂಪ್ರೇಚರ್ ಮಾಮೂಲಿ ಡ್ರಮ್ಮು ಕಾವು ಕೊಡೋದು ಮರಿಗೆ.
ಹಾಂ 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 ಹ್ಞೂ
ಇದ್ರ ಸುತ್ತ ಒಂದು ನಾಲ್ಕು ಬ್ರೂಡಿಂಗ್ ಮಾಡ್ತೀವಿ ಸರ್.
ಬ್ರೂಡಿಂಗು
ಬ್ರೂಡಿಂಗ್ ಯಾವ ತರ ಅಂದ್ರೆ ಇಲ್ಲಿ ನೋಡಿ ಬನ್ನಿ, ಶೀಟ್ ಐತಲ್ಲ, ಈ ಶೀಟ್ ಅಲ್ಲಿ ರೌಂಡ್ ಶೇಪ್ ಅಲ್ಲಿ ಒಂದು ಬ್ರೂಡಿಂಗ್ ಮಾಡ್ತೀವಿ ನಾವು.
ಹ್ಞೂ ಹಾಂ ಅಂತಂದರೆ ಅದ್ರ ಮರಿ ಅಲ್ಲೇ ಇರಬೇಕು ಅಂತ, ಅಷ್ಟಾಗ್ಲದಲ್ಲೇ ಇರಬೇಕು ಅಂತ.
ಆ ಅಲ್ಲೇ ಇರ್ಬೇಕು ಸರ್, ಅದು ಹೀಟ್ ತಗೋಬೇಕಲ್ಲ, ಅದರಿಂದ ಅಲ್ಲೇ ಇರ್ಬೇಕು ಅದು ಮರಿ.
ಹ್ಞೂ ಹಾಂ
ಆ ಸರ್ ಇದು ಈಟಿ ಹೀಟಿಂಗ್ ಡ್ರಮ್ಮು.
ಹೀಟಿಂಗ್ ಡ್ರಮ್ ಇದು.
ಹಾ ಸರ್, ಇದು ಹೀಟಿಂಗ್ ಡ್ರಮ್ಮು.
ಹ್ಞೂ
ಇದರಲ್ಲೇ ಕಾವು ಕೊಡೋದು ನಾವು. Ninety ninety degree heat maintain ಮಾಡಲೇಬೇಕು ಮರಿಗೆ.
ಅಂತಂದ್ರೆ ನೈಂಟಿ ಡಿಗ್ರಿ ಇಲ್ಲದೆ ಹೋದರೆ
ಅಂದ್ರೆ ಒಂದು ಏಯ್ಟಿ ಆದ್ರೂ ಅಂದ್ರೆ ಒಂದ್ ಸ್ವಲ್ಪ ಮರಿ ಮಾರ್ಟಿನಿಟಿ ಆಯ್ತವೆ, ಸಾಯೋದು.
ವೇರಿಯೇಷನ್ ಬರ್ತದೆ.
ಹಾ, ಒಂದು ಸಣ್ಣದವ ಅನ್ಸೈಜ್ ಆಯ್ತವೆ ಮರಿಗಳು.
ಅಂತಂದ್ರೆ ಒಂದು ಸಣ್ಣ ಒಂದು ದಪ್ಪ ಈ ಥರ. ಹಾಂ
ಹಾಗಾಗಿ ಇದು ಫೀಡರ್ ಬಾಕ್ಸು ಮರಿಲ್ ಮಡಗೋದು.
ಯಾವುದಿದು?
ಇದು ಚಿಕ್ಕದು, ಇದು ನೀರಿಂದು ನೀರು ಡಬ್ಬ.
ಹಾಂ ಹಾಂ
ಇದು ಮರಿಲಿ ಈ ತರ ಮಡಗ್ತೀವಿ ಚಿಕ್ಕದಾಗಿ, ಅಂದ್ರೆ ಸಣ್ಣ ಇರುತ್ತಲ್ಲ ಇಟ್ಟು ಕುತ್ಕೊಂಡು ಕುಡೀಲಿ ಅಂತ.
ಹ್ಞೂ ಹ್ಞೂ ಹ್ಞೂ
ಆ, ಒಂದು ಐದಾರು ದಿವಸ ಆದ್ಮೇಲೆ ಈ ತರ ಮಡಗ್ತೀವಿ ಸರ್.
ಯಾವ ಥರ?
ಈ ತರ.
ಈ ಥರ ಅಂತಂದರೆ ಮರಿ ಬೆಳೀತಿದ್ದಂಗೆ ಬೆಳೀತಿದ್ದಂಗೆ ಇದಾಗೋಕ್ಕೆ.
ಒಂಥರ. ಹಾ ಹಾ ಹೈಟ್ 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 ಸಲ್ಲಿ ಅಂತ.
ಹಾಂ ಹಾಂ
ಆ, ಇದು ನಾಲ್ಕು ಡ್ರಮ್ ಇದೆ ಹೀಟಿಂಗ್ದು.
ಹ್ಞೂ ಹ್ಞೂ
ನಾಲ್ಕು ಬ್ರೂಡಿಂಗು ಇದೇ ತರ ಮಡಗ್ತೀವಿ.
ನಾಲ್ಕು ಬ್ರೂಡಿಂಗ್ ಇದೆ ಥರ.
ಆ, ನಾಲ್ಕು ಬ್ರೂಡಿಂಗ್ ಅಂದ್ರೆ ರೌಂಡ್ ಶೇಪ್ ಅಲ್ಲಿ ಇರುತ್ತೆ ಸರ್.
ಈಗ ಒಂದು ಬ್ರೂಡಿಂಗ್ಗೆ ಎಷ್ಟು ಮರಿ ಬಿಡ್ತೀರಾ?
ಅಂದ್ರೆ ಒಂದೊಂದು ಬ್ರೂಡಿಂಗ್ ಬ್ರೋ, ಇದು ಒಂಬ ಒಂಬೈನೂರು ಮರಿ ಬಿಡ್ತೀವಿ ಒಂದು ಬ್ರೂಡಿಂಗ್ಗೆ.
ಹಾಂ
ಇದು ಪೂರ್ತಿ ಶೆಡ್ ಬಂದು ಒಂದು ಇನ್ನೂರು ಅಡಿ ಐತೆ.
ಹಾಂ ಹ್ಞೂ
ನಾಲ್ಕು ಸಾವಿರ ಕೋಳಿ ಕೊಡ್ತಾರೆ. ನಾಲ್ಕು ಸಾವಿರ ಅಂದ್ರೆ ಒಂದು ಬ್ರೂಡಿಂಗ್ಗೆ ಒಂಬೈನೂರು ಸಾವಿರ ಮರಿ ಬಿಡ್ತೀವಿ ನಾವು.
ಹಾಂ ಹ್ಞೂ
ನಾಲ್ಕು ಬ್ರೂಡಿಂಗ್ ಐತೆ. ನಾಲ್ಕು ಬ್ರೂಡಿಂಗು ನೀರ್ ನೀರ್ ಸಪ್ಲೈ ಮತ್ತೆ ಫುಡ್ ಹಾಕ್ ಹಾಕ ಹಾಕಂತೀವಿ.
ಅಂತಂದರೆ
ಅವರೇ ಕೊಡ್ತಾರೆ, ಫುಡ್ ಅವರೇ ಕೊಡ್ತಾರೆ ಕಂಪ್ನಿಲೆ.
ಹ್ಞೂ ಹ್ಞೂ ಹಾಂ
ನಮ್ದೇನಿರಲ್ಲ, ಪ್ರತಿಯೊಂದು ಅವ್ರದ್ದೇ ಅವ್ರದ್ದೇ ಇರ್ತದೆ. ನಾವು ರಿಸಲ್ಟ್ ಕೊಡ್ಬೇಕು ಸರ್ ಅದರ.
ಅಂತಂದರೆ ಈಗ ಎಕ್ಸಾಮ್ ಬರೆದ್ಬಿಟ್ಟು ನಾವು ರಿಸಲ್ಟ್ ಹೆಂಗೆ ತಗೋತೀವಿ ಆ ಥರ.
ಆ, ಹೆಂಗ್ ತಗಂತೀವಿ ಅದೇ ತರ ಫೈನಲ್ಗೆ ನಾವು ರಿಸಲ್ಟ್ ಕೊಡ್ಬೇಕು.
ಹಾಂ ಹಾಂ
ಹಾ, ಇವರು ಒಂದ ಮೂರು ವರ್ಷ ಕೋಳಿ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದಿದ್ದು, ಆ, ರಕ್ಷಿತ್ ಅಂದ್ಬಿಟ್ಟು ನಮ್ಮಣ್ಣ.
ಯಾರು? ಹಾಂ ಹಾಂ
ನಮಸ್ಕಾರ.
ಸ್ನೇಹಿತರೆ, ಈಗ ನೀವು ನೋಡ್ತಾ ಇದ್ದೀರಲ್ಲ, ಹೇಮು ಹತ್ರ ಆಲ್ರೆಡಿ ಎಲ್ಲ ಇನ್ಫಾರ್ಮೇಷನ್ ಎಲ್ಲ ಕಲೆಕ್ಟ್ ಮಾಡ್ಕೋಬೋದು. ಅದರಲ್ಲಿ ಏನಾದ್ರು ನಿಮಗೂ ಯೂಸ್ಫುಲ್ ಆದರೆ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈಗ ನಾವು ಯಾವುದೇ ವಿಡಿಯೋನ ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಅವ್ರು ಮಾಡಿದಂಥ ಮೊದಲು ವಿಡಿಯೋಗಳನ್ನು ಇಟ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀವಿ. ಇದು ಲೋಡ್ ಮಾಡ್ತಾ ಇರೋದು. ಯಾರು ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಫಾಲೋ ಮಾಡಿ. ನಿಮ್ಮ KeerthiKannadavlogs ಕಡೆಯಿಂದ ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು.